ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ಟಾರ್ಟಿಂಗಲ್ಲೇ ಮೋಡ ತೋರಿಸ್ತಾ ಇದ್ದೀನಿ ಅಂತ ಬೈಕೋಬೇಡಿ. ಆ್ಯಕ್ಚುಲಿ ಇದು ನನ್ನ ತಪ್ಪಲ್ಲ, ಮೋಡದ ತಪ್ಪು. ಯಾಕಪ್ಪ ಅಂತ ಹೇಳಿದ್ರೆ, ಈ ಸಕ್ಕರೆ ಅಚ್ಚೇನ ರೀತಿ ಅಲ್ಲೊಂದಲ್ಲೊಂದು ಗೊಂಬೆಗಳು ಕಾಣಿಸೋವಾಗ ನನಗೆ ಇಂಟ್ರಡಕ್ಷನ್ ವಿಡಿಯೋ ಮಾಡೋದೇ ಮರ್ತೋಯ್ತು. ಈಗ ಹೇಳಿ, ನನ್ನ ತಪ್ಪ ಮೋಡದ ತಪ್ಪ?
ಬರೀ ಇಂಥದೆಯಾ?
ಮೋಡದ್ದೇ ತಪ್ಪು ಅಲ್ವಾ? ನಾನು ಗುಡ್ ಗರ್ಲ್. ಸೊ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾವು ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಫುಲ್ ಡೇ ಟ್ರಿಪ್ಪಲ್ಲ, ಹಾಫ್ ಡೇ ಟ್ರಿಪ್ಪು. ಸೊ ಈ ಟ್ರಿಪ್ಪಿಗೆ ನಮ್ಮ ಜೊತೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗಬೇಕು ಅಂತ ನನಗನ್ಸಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬರ್ತೀರಲ್ಲ? So let's welcome to my YouTube channel. ಇವತ್ತು ನನ್ನ ಈ ಪುಟ್ಟ ಫ್ಯಾಮಿಲಿನ ಕರ್ಕೊಂಡು ಹೋಗ್ತಾ ಇದ್ದಿದ್ದು ನಮ್ಮ ಮನೆ ದೇವರಾದ ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ. ಸೊ ಇದಿರೋದು ಮದುರೆಯಿಂದ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಮದುರೆ ಎಲ್ಲಪ್ಪ ಇದೆ ಅಂತ ಹೇಳಿದ್ರೆ, ನೆಲಮಂಗಲ ಟು ದೊಡ್ಡಬಳ್ಳಾಪುರ ಹೋಗುವಂಥ ರೋಡಲ್ಲಿ ಮಿಡಲಲ್ಲಿ ಸಿಗುತ್ತೆ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ ಮದುರೆ ದೇವಸ್ಥಾನದ ಶನಿ ಮಹಾತ್ಮ ದೇವರ ಬಗ್ಗೆ. ಸೊ ಇದನ್ನು ಹೇಳೋದೇ ಬೇಡ. ಅಲ್ಲಿಂದ ಒಂದು 3 ಕಿಲೋಮೀಟರಲ್ಲಿ ಇರೋವಂಥದ್ದು. ಸೊ ಈ ದೇವಸ್ಥಾನ ನಮಗಂತೂ ತುಂಬ ಅಂದರೆ ತುಂಬಾ ಸ್ಪೆಷಲ್ಲು. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಇವತ್ತು ಏನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ನಮ್ಮಮ್ಮ ಮತ್ತು ನನ್ನ ತಮ್ಮ ಇವತ್ತು ಜೀವಂತವಾಗಿ ನಮ್ಮ ಜೊತೆ ಇದ್ದಾರೆ ಅಂತಂದರೆ ಅದಕ್ಕೆ ಆ ದೇವಿನೇ ಕಾರಣ. ಹೌದು, ಈಗ ನೀವೇನು ಕೇಳಿಸ್ಕೊಂಡ್ರಿ ಅದು 100ಕ್ಕೆ 100 ಸತ್ಯ. ಇದು ದೇವರನ್ನು ನಂಬುವಂಥ ತುಂಬ ಜನಕ್ಕೆ ಅವರ ಪವಾಡಗಳ ಬಗ್ಗೆ ಗೊತ್ತಿರುತ್ತೆ. ಸೊ ದೇವ್ರ ಬಗ್ಗೆ ನಂಬಿಕೆ ಇಲ್ಲದೆ ಇರೋರ ಬಗ್ಗೆ ನಾವೇನು ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅವ್ರಿಗೆ ಫೋರ್ಸ್ಫುಲಿ ಹೇಳೋವಂಥ ಅವಶ್ಯಕತೆಯೂ ಇಲ್ಲ. ಸೊ ನಂಬೋ ಅಂಥವ್ರಿಗೆ ಗೊತ್ತಾಗಿರುತ್ತೆ ಈಗ ನಾನು ಏನು ಹೇಳಿದೆ ಅಂತ ಹೇಳಿ. ಸೊ ಇದು ಯಾವ ರೀತಿ ಅವ್ರು ಬದುಕು ಬಂದರು ಅನ್ನೋದನ್ನು ನಾನು ದೇವಸ್ಥಾನದ ಹತ್ರ ಹೋಗಿಯೇ ವಿಡಿಯೋ ಮಾಡ್ತೀನಿ. ಸಾಧ್ಯವಾದರೆ ನನ್ನ ತಮ್ಮನ ಕೈಲೋ ಇಲ್ಲ ನಮ್ಮ ಅಮ್ಮನ ಕೈಲೋ ಹೇಳಿಸ್ತೀನಿ. ನೋಡೋಣ ಯಾರು ಇದ್ರ ಬಗ್ಗೆ ತಿಳಿಸ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿಂದ ಇವಾಗ ನಾವು ಹೋಗ್ತಾ ಇರೋದು ನೆಲಮಂಗಲ ಟು ದೊಡ್ಡಬಳ್ಳಾಪುರ ರೋಡಲ್ಲಿ ಆಲ್ಮೋಸ್ಟು ರೈಲ್ವೆ ಗೊಲ್ಲಹಳ್ಳಿ ದಾಟಿ ನಾವು ಮುಂದೆ ಬಂದಿದ್ದೀವಿ. ಇನ್ನೇನು ಶನಿ ಮಹಾತ್ಮ ದೇವಸ್ಥಾನ ಸಿಗುವಂಥ ಹತ್ರದಲ್ಲಿದೆ. ಸೊ ಹೇಳ್ತಿದ್ದಾಗೇ ದೇವಸ್ಥಾನ ಸಿಕ್ಕೇ ಬಿಡ್ತು. ಇದೇ ಮದುರೆ ದೇವಸ್ಥಾನ. ಎಷ್ಟು ಜನ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾವಿದು ಮೊದಲು ಇದೇ ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಈ ದೇವಸ್ಥಾನದಲ್ಲಿ ಆ್ಯಕ್ಚುಲಿ ವೆಹಿಕಲ್ಸ್ಗೆ ಪೂಜೆ ಮಾಡಿಸೋವಂಥವ್ರು ತುಂಬ ಜನ ಬರ್ತಾರೆ. ಇಲ್ಲಿ ಇರೋವಂಥವ್ರಿಗೆ ತುಂಬ ಜನ ಗೊತ್ತಿರುತ್ತೆ, ಮತ್ತು ಇಲ್ಲಿಗೆ ಬರೋರ್ಗೂ ಗೊತ್ತಿರುತ್ತೆ. ಚಿಕ್ಕ ಹುಡುಗರಲ್ಲಿ ನಾವು ನೋಡ್ತಾ ಇದ್ವಿ, ಅದರ ಮೇಲೆ ಓಂ ಅಂತ ಬರೆಯೋರು, ಆ ಕಲರ್ ಕಲರಲ್ಲಿ ಬರೆಯೋದನ್ನು ನೋಡೋದೇ ಖುಷಿ ನಮಗೆ. ಸೊ ನಾವು ಚಿಕ್ಕವರಿದ್ದಾಗ ಬರೋವಾಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ, ಬಟ್ ಇವಾಗ ತುಂಬ ಅಂದರೆ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಹೇಗೆ ಬಂದ್ರೂ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಬಸ್ಸಲ್ಲಿ ಕರ್ಕೊಂಡು ಇಬ್ರದ್ದು ಕೈ ಹಿಡ್ಕೊಂಡು ಕರ್ಕೊಂಬರ್ತಾ ಇದ್ದಿದ್ದು ಖುಷಿನೇ ಬೇರೆ. ಸೊ ನಾನಂತೂ ಆ ದಿನಗಳನ್ನ ತುಂಬಾ ಮಿಸ್ ಮಾಡ್ಕೊತೀನಿ. ಎಲ್ಲಿ ತಪ್ಪಿಸ್ಕೊಂಡ್ಬಿಡ್ತೀವೋ ಅಂತ ಹೇಳಿ ಅಕ್ಕಪಕ್ಕನೇ ಇದ್ಕೊಂಡು ಕೈ ಹಿಡ್ಕೊಂಡು ಓಡಾಡ್ತಾಯಿದ್ರು. ಸೊ ಯಾರಿಗೆಲ್ಲ ಅವ್ರವ್ರ ಬಾಲ್ಯದ ದಿನಗಳನ್ನ ಮಿಸ್ ಮಾಡ್ಕೊತಾ ಇದ್ದೀರಾ, ಅಪ್ಪ ಅಮ್ಮಂದಿರ ಜೊತೆ ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡ್ಕೊತಾ ಇದ್ದೀರಾ, ಕಮೆಂಟ್ ಮಾಡಿ. ಒಳಗಡೆ ದೇವ್ರ ಫೋಟೋ ತೆಗಿಯೋ ಹಾಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿ ನಮ್ಮನೆ ದೇವ್ರದ್ದು ಫೋಟೋ ತೆಗಿತಾ ಇದ್ದೀವಿ. ಆದರೆ ಆ ಫೋಟೋ ತೆಗಿಯೋಷ್ಟರಲ್ಲಿ ನನಗೆ 7 ಕೆರೆ ನೀರು ಕುಡಿಸಿದ್ದಾರೆ ನಮ್ಮಮ್ಮ.
ಬಾಡಿ ಚೇಂಜ್ ಆಗ್ಬೇಕು. ಬರ ಕೂತಿರಲ್ಲ ನಾವು ಆಮೇಲೆ.
ಇವೆಲ್ಲ ಮಾಮೂಲು. Control, control.
ಕೊನೆಗೂ ಫೋಟೋ ಶೂಟ್ ಮುಗಿಸಿ ನಾವು ಬಂದಿದ್ದು ಅನ್ನದಾಸೋಹಕ್ಕೆ. ಸೊ ದೇವಸ್ಥಾನಕ್ಕೆ ಅಂತ ಬಂದವರು ಇಲ್ಲಿ ಯಾವತ್ತಿಗೂ ಊಟ ಮಾಡದೆ ಹಾಗೆ ಹೋಗಿರೋದೇ ಇಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಊಟ ಇಲ್ಲಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ನಾವು ದೇವಸ್ಥಾನಕ್ಕೆ ಬಂದಾಗಂತೂ ನಿಜವಾಗ್ಲೂ ಮಿಸ್ಸೇ ಮಾಡಲ್ಲ ಗುರು. ದೇವಸ್ಥಾನದ ಊಟ ಸಿಗೋಕ್ಕೂ ಪುಣ್ಯ ಮಾಡಿರಬೇಕು ಅಂತಾರೆ. ಸೊ ನಾವಂತೂ ಆ ಪುಣ್ಯನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನನ್ನ ಹಾಗೆ ಯಾರ್ಯಾರಿಗೆ ದೇವಸ್ಥಾನದ ಊಟ ಇಷ್ಟ ಆಗುತ್ತೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಇದೆಲ್ಲ ಮುಂಚೆ ಕೆರೆ ಇತ್ತು. ಕೆರೆ ಇದ್ದಿದ್ದ ಜಾಗದಲ್ಲಿ ಈಗ ದೇವಸ್ಥಾನ ಮಾಡಿ ಅದನ್ನೆಲ್ಲ ನೀಟಾಗಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಎದುರುಗಡೆ ಇನ್ನೂ ಕೆರೆ ಇದೆ, ಬಟ್ ಇದೊಂದು ಸ್ವಲ್ಪ ಹಳ್ಳ ಥರ ಇತ್ತು. ಯೂಶ್ವಲಿ ಹಳ್ಳಿ ಕಡೆ ಇರೋರ್ಗೆ ಗೊತ್ತಾಗುತ್ತೆ, ಹಿಂಗೆ ಇಳಿದ್ಬಿಟ್ಟು ಸ್ವಲ್ಪ ಕೆರೆ ಒಳಗಡೆ ಹೋಗೋ ರೀತಿ ಇತ್ತು. ಅದನ್ನೇನಂತ ಕರೀತಾರೆ ನನಗೂ ಅಷ್ಟು ಐಡಿಯಾ ಗೊತ್ತಿಲ್ಲ. ಬಟ್ ಆ ಜಾಗದಲ್ಲಿ ಇದು ಅನ್ನದಾಸೋಹ ಕಟ್ಟಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ. ದಿನಕ್ಕೆ ಎಷ್ಟೋ ಜನ ಬಂದು ಊಟ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಊಟಕ್ಕೆ ಯಾರ್ಯಾರಿಗೆ ಏನೇನು ಅವ್ರ ಕೈಯಿಂದ ಸಾಧ್ಯ ಆಗುತ್ತೆ ಆ ರೀತಿ ಎಲ್ಲ ಅಕ್ಕಿ ಅಥವಾ ಬೇಳೆ, ಎಣ್ಣೆ ಈ ರೀತಿ ಏನಾದ್ರು ಕೊಡ್ಬೋದು. ಇಲ್ಲ ಇಷ್ಟು ದುಡ್ಡು ಅಂತ ಅವರು ಕೊಟ್ಬಿಟ್ರು ಕೂಡ ಅವರ ಹೆಸರಲ್ಲಿ ಅನ್ನದಾಸೋಹ ನಡೆಯುತ್ತೆ. ಸೊ ಇವತ್ತು ಕೂಡ ಒಬ್ಬ ವ್ಯಕ್ತಿ ಹೆಸರಲ್ಲಿ ಅನ್ನದಾಸೋಹ ನಡೀತಾ ಇತ್ತು. I think ಅವರ ಬರ್ತಡೇನೋ ಇಲ್ಲ ಏನೋ ಇರಬಹುದು. ಸೊ ಅವ್ರಿಗೆ ವಿಶಸ್ ಮಾಡ್ತಾ ಇದ್ದೀನಿ ಎಲ್ಲರ ಕಡೆಯಿಂದ. ಸೊ ಅವ್ರನ್ನ ದೇವರು ತುಂಬ ಚೆನ್ನಾಗಿಟ್ಟಿರಲಿ. ಆಮೇಲೆ ಎಲ್ಲ ಸಾರಿಗಿಂತನೂ ಈ ಸಾರಿ ನಾನೊಂದು ಹೊಸದು ನೋಡಿದೆ ಹೋದಾಗ. ಏನಪ್ಪ ಅಂತ ಹೇಳಿದ್ರೆ, ತುಂಬ ಹಳೇ ಕಾಯಿನ್ಸಿಂದ ಹಿಡಿದು ಇವತ್ತಿನ ನೋಟಿನವರೆಗೂ ಎಲ್ಲನೂ ಶೇಖರಣೆ ಮಾಡಿ ಇಟ್ಟಿದ್ರು. ಅದನ್ನು ಟಚ್ ಮಾಡೋ ಹಾಗಿರಲಿಲ್ಲ, ಅದಕ್ಕೆ ಬೆರಳಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಹಳೇ ನಾಣ್ಯದಿಂದ ಹಿಡಿದು ಫಾರಿನ್ ಕರೆನ್ಸಿವರೆಗೂ ಎಲ್ಲನೂ ಇಟ್ಟಿದ್ರು. ನನಗೆ ನೋಡಿ ಏನೋ ಒಂಥರ ಹೊಸದಾಗಿ ನೋಡಿರೋ ಥರ ಆಯಿತು. ಸೊ ತುಂಬಾ ಖುಷಿಯಾಯಿತು. ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಅನ್ನದಾಸೋಹಕ್ಕೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡ್ಬೋದು. ಅದರ ವಿವರ ಕೂಡ ಇಲ್ಲಿ ಕೊಟ್ಟಿರ್ತಾರೆ ಹೇಗೆ ಅಂತ ಹೇಳಿ. ಇಲ್ಲಿನೂ ಕೊಡ್ಬೋದು, ಇಲ್ಲಾಂದರೆ ದೇವಸ್ಥಾನಕ್ಕೆ ಕಾಲ್ ಮಾಡಿ ಕೂಡ ನೀವು ಕೊಡ್ಬೋದು. ಅನ್ನ ಪರಬ್ರಹ್ಮ ಸ್ವರೂಪ. ದಯವಿಟ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಮಾತ್ರನೇ ಹಾಕ್ಸ್ಕೊಂಡು ಊಟ ಮಾಡಿ. ಯಾರೂ ಕೂಡ ಅನ್ನ ವೇಸ್ಟ್ ಮಾಡಬೇಡಿ. ಯಾಕೆಂದರೆ ನಾವು ಒಂದು ಹೊತ್ತು ವೇಸ್ಟ್ ಮಾಡೋ ಊಟ ಎಷ್ಟೋ ಜನರು ಒಂದು ಹೊತ್ತಿನ ಊಟ ಆಗುತ್ತೆ. ಸೊ ಹಾಗಾಗಿ ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಸೊ ನಾವು ಊಟ ಮಾಡಿಕೊಂಡು ಇವಾಗ ನಾನೇನು ಹೇಳಿದ್ದೆ ಮುಳ್ಕಟ್ಟಮ್ಮ ದೇವಸ್ಥಾನ ಅಂತ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿಂದ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ನೆಕ್ಸ್ಟು ದೇವಸ್ಥಾನದಿಂದ ಮುಂದೆ ಮಲ್ಲೋಹಳ್ಳಿ ಅಂತ ಒಂದು ಊರು ಬರುತ್ತೆ. ಅಲ್ಲಿಂದ ನೆಕ್ಸ್ಟು ಹೋಗ್ತಾ ಆ ಚೆನ್ನಾದೇವಿ ಅಗ್ರಹಾರ ಅಂತ ಒಂದು ಊರು ಬರುತ್ತೆ. ಲೆಫ್ಟ್ ಸೈಡಲ್ಲಿ ಒಂದು ಆರ್ಚ್ ಕಾಣುತ್ತೆ, ಆರ್ಚ್ ಒಳಗಡೆ ಹೋಗಬೇಕು. ನಾನು ಹೋಗ್ತಾ ಆರ್ಚ್ನ ತೋರಿಸ್ತೀನಿ. ಮತ್ತು ಈ ಕೆರೆಯನ್ನು ನೀವು ನೋಡ್ತಾ ಇದ್ದೀರಾ, ಈ ಕೆರೆ ಯಾವಾಗಲೂ ತುಂಬಿರುತ್ತೆ. ಯಾವಾಗೋ ಒಂದು ಟೈಮ್ ನಾವು ಚಿಕ್ಕೋರಿದ್ದಾಗ ಒಂದು ಸರಿ ಖಾಲಿ ಆಗಿದ್ದು ನೋಡಿದ್ದಷ್ಟೇ, ಅದಾದಮೇಲೆಲ್ಲ ತುಂಬೇ ಇರುತ್ತೆ. ಸೊ ಈ ರೋಡಲ್ಲಿ ಇನ್ನೂ ಒಂದು ಪುಟ್ಟ ದೇವಸ್ಥಾನ ಕಾಣುತ್ತೆ. ಆ ದೇವಸ್ಥಾನನ ಆ್ಯಕ್ಚುಲಿ ರೋಡ್ ದೊಡ್ಡದು ಮಾಡೋವಾಗ ಒಡಿದೇನೆ ಈ ದೇವಸ್ಥಾನನ ಹಾಗೆ ಬಿಟ್ಟು ರೋಡ್ ಮಾಡಿರೋದೇ ನಿಜವಾಗ್ಲೂ ತುಂಬ ಖುಷಿ ವಿಚಾರ. ತುಂಬ ಕಡೆ ನೋಡಿದ್ದೀರಾ, ದೇವಸ್ಥಾನ ಇದ್ರೂ ಪರವಾಗಿಲ್ಲ ಒಡೆದ್ಬಿಟ್ಟು ಅಲ್ಲಿ ಬರೀ ರೋಡ್ ಮಾಡ್ತಾರೆ. ಬಟ್ ಇಲ್ಲಿ ಹಾಗೆ ಮಾಡೋದು ನಿಜ ತುಂಬ ಖುಷಿ ವಿಚಾರ. ಈ ರೋಡ್ ಏನಿದೆ ಅವಾಗ ತುಂಬ ಚಿಕ್ಕದಿದ್ದಿದ್ದು, ಇವಾಗ ಡಬಲ್ ರೋಡ್ ಆಗೋ ರೀತಿ ಮಾಡಿದ್ದಾರೆ. ಈಗ ಮಲ್ಲೋಹಳ್ಳಿ ಬಿಟ್ಟು ಮುಂದೆ ಬರ್ತಾ ನಮಗೆ ಈ ರೋಡಲ್ಲಿ ಲೆಫ್ಟ್ ತಗೋಬೇಕು. ನೋಡಿ, ಈ ಆರ್ಚ್ ಕಾಣ್ತಾ ಇದೆ ಅಲ್ಲ, ಈ ಆರ್ಚ್ ಒಳಗಡೆ ಹೋಗಬೇಕು. ಈ ಊರನ್ನ ಬಂದು ಚೆನ್ನಾದೇವಿ ಅಗ್ರಹಾರ ಅಂತ ಕರೀತಾರೆ. ಇದು ಯಾವ ರೀತಿ ದಾರಿ ತೋರಿಸುತ್ತೆ ಅಂದರೆ ಯಾವ ರೀತಿ ರೋಡ್ ಮಾಡಿದ್ದಾರೆ ಆ ರೋಡ್ ಮುಖಾಂತರನೇ ಹೋದಾಗ ನಮಗೆ ಲಾಸ್ಟ್ ಡೆಡ್ ಎಂಡಲ್ಲಿ ಒಂದು ಲೆಫ್ಟ್ ರೂಟ್ ತೋರಿಸುತ್ತೆ ಮತ್ತು ಇನ್ನೊಂದು ರೈಟ್ ಸೈಡ್ ತೋರಿಸುತ್ತೆ. ಸೊ ನಾವು ಲೆಫ್ಟ್ ಹೋಗೋದು ಬೇಡ, ರೈಟ್ ಸೈಡ್ ಹೋಗಬೇಕಾಗತ್ತೆ. ಸೊ ಅದೆಲ್ಲಿ ರೈಟ್ ತೊಗೋಬೇಕು ಅಂತ ನಾನು ಮುಂದೆ ಹೋಗ್ತಾ ಹೇಳ್ತೀನಿ. ಇದು ಊರು ಒಳಗಡೆ ಹೋಗ್ತಾ ರೋಡ್ ಹೇಗಿದೆ ಹಾಗೇ ನೇರ ಹೋಗಬೇಕಾಗತ್ತೆ. ಹಾಂ, ಈಗ ಬರ್ತಾ ಇದೆ ನೋಡಿ, ಇದು ಡೆಡ್ ಎಂಡು. ಈ ಕಡೆ ಲೆಫ್ಟ್ ಒಂದು ರೋಡ್ ಹೋಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಸೊ ಈ ಲೆಫ್ಟ್ ರೋಡಿಗೆ ಹೋಗಬಾರ್ದು. ಸೊ ಈ ಕಡೆ ರೈಟ್ ಸೈಡ್ ಇದೆ, ರೈಟ್ ಸೈಡ್ಗೆ ತೊಗೊಂಡ್ರೆ ನಮಗೆ ದೇವಸ್ಥಾನ ಇಲ್ಲಿಂದ ಒಂದು 500 to 600 meters ಅಷ್ಟೇ ಬರೋದು. ಸೊ ಅಲ್ಲಿ ಕೂಡ ಒಂದು ಆರ್ಚ್ ಇದೆ, ನಾನು ನಿಮಗೆ ಹೋಗ್ತಾ ತೋರಿಸ್ತೀನಿ.
ಅದೇ ರೋಡಲ್ಲಿ ಈಗ ನೇರ ಹೋದರೆ ನಾವು ಊರು ಒಳಗಡೆ ಹೋಗ್ತೀವಿ. ಆ ಊರು ಸಿಗೋದಕ್ಕೆ ಮುಂಚೆ ದೇವಸ್ಥಾನ ಸಿಗೋದ್ರಿಂದ ನಾವು ದೇವಸ್ಥಾನದ ಇಲ್ಲೇ ಲೆಫ್ಟ್ ತೊಗೊಬೇಕು. ಇಲ್ಲಿ ಗೇಟ್ ಕಾಣಿಸ್ತಾ ಇದೆಯಲ್ಲ, ಈ ಗೇಟ್ ಒಳಗಡೆಯಿಂದ ಒಂದು 250 ಅಥವಾ 300 ಮೀಟರ್ ಸಮಥಿಂಗ್ ಒಳಗಡೆ ಹೋದರೆ ದೇವಸ್ಥಾನ ಸಿಗುತ್ತೆ. ಸೊ ಇವತ್ತು 500 ಇರಲಿಲ್ಲ ಅಂತ ಕಾಣುತ್ತೆ, ಹಾಗಾಗಿ ಗೇಟ್ ಕ್ಲೋಸ್ ಮಾಡಿದರು. ಯಾರಿಗಾದ್ರೂ ಈಸಿ ಗೊತ್ತಾಗಬೇಕು ಅಂದರೆ ಇಲ್ಲೊಂದು ಮಂಟಪ ಕಾಣ್ತಾ ಇದೆ ನೋಡಿ, ಆ ಮಂಟಪ ನೋಡಿದ್ರೆ ದೇವಸ್ಥಾನ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಒಳಗಡೆಗೂ ವೆಹಿಕಲ್ ಹೋಗೋ ಚಾನ್ಸಸ್ ಇದೆ. ಇವತ್ತು ಗೇಟ್ ಕ್ಲೋಸ್ ಆಗಿದ್ರಿಂದ ನಾವು ಔಟ್ಸೈಡೇ ಕಾರ್ ನಿಲ್ಲಿಸಿ ಒಳಗಡೆಗೆ ನಡ್ಕೊಂಡು ಹೋದ್ವಿ. ದೇವಸ್ಥಾನ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಿದ್ದ ಕಾರಣ ಇನ್ನೂ ಅಲ್ಲಲ್ಲಿ ಕಲ್ಲುಗಳು ಅದೆಲ್ಲ ಜೋಡಿಸಿದ್ದಾರೆ. ಜೊತೆಗೆ ಮಳೆ ಬಿದ್ದು ಇಲ್ಲೆಲ್ಲ ಗುಂಡಿ ಗುಂಡಿಲೆಲ್ಲ ನೀರು ತುಂಬ್ಕೊಂಬಿಟ್ಟಿದೆ. ಸೊ ನಾವು ಆಲ್ಮೋಸ್ಟ್ ದೇವಸ್ಥಾನದ ಹತ್ರ ಬಂದ್ವಿ. ಸೊ ನನ್ನ ಅಮ್ಮನವರ ದೇವಸ್ಥಾನ ಇದು ಎಷ್ಟು ಸ್ಪೆಷಲ್ ಅಂತ ನಿಜವಾಗ್ಲೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸ್ಪೆಷಲ್ ನಮಗೆ. ನನ್ನ ಅಮ್ಮ ಇರುವಂಥ ಜಾಗ ಇದು. ಸೊ ಇಲ್ಲಿ ಬಂದರೆ ಏನೋ ಒಂಥರ ಖುಷಿ ನಮಗೆ. ಕೊನೆಗೂ ಅಮ್ಮನ ನೋಡೋವಂಥ ಟೈಮ್. ಸೊ ಈ ನನ್ನ ಅಮ್ಮನ್ನ ಅಮೃತ ಶಿಲೆಯಲ್ಲಿ ಕೆತ್ತನೆ ಮಾಡಿರುವಂಥದ್ದು, ಬಿಳಿ ಶಿಲೆಯಲ್ಲಿ ಕೆತ್ತನೆ ಮಾಡಿರುವಂಥದ್ದು ನೋಡೋದಕ್ಕೆ ತುಂಬಾ ತುಂಬಾ ಚೆನ್ನಾಗಿದೆ. ಆ ನಗುಮುಖ ನೋಡಿದ್ರೆ ಎಷ್ಟೇ ಆಯಾಸ ಇರಲಿ, ಎಷ್ಟೇ ಬೇಜಾರಿರಲಿ, ಏನೇ ಇರಲಿ ಅದು ಮರ್ತೋಗ್ಬಿಡುತ್ತೆ, ಅಷ್ಟು ಖುಷಿಯಾಗುತ್ತೆ. ಸೊ ಇಲ್ಲಿ ಆ್ಯಕ್ಚುಲಿ ಈ ಅಮ್ಮ ಒಬ್ಬಳೇ ಅಲ್ಲ, ಒಳಗಡೆ ಇನ್ನೂ 16 ದೇವರೇನೋ ಇದೆ ಒಳಗಡೆ. ಸೊ ಈ ಕಡೆ ಈ ಕಡೆ ಕಂಬಗಳೇನು ಕಾಣಿಸ್ತಾ ಇದೆ, ಆ ಕಡೆ ಈ ಕಡೆ ಎರಡೂ ಸೈಡು ಲೈನಾಗಿದ್ದಾವೆ ದೇವರುಗಳು. ಸೊ ನಮಗೆ ಇದೊಂಥರ ನೆಮ್ಮದಿ ತಾಣ ಆ್ಯಕ್ಚುಲಿ ನಮಗೆ ಇದು. ಇವತ್ತು 500 ಔಟ್ಸೈಡ್ ಹೋಗಿದ್ದಿದ್ದ ಕಾರಣ ತುಂಬ ಜನ ಔಟ್ಸೈಡೇ ಪೂಜೆ ಮಾಡಿಕೊಂಡು ಹೊರಟ್ಬಿಟ್ಟಿದ್ರು. ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲಿ ಔಟ್ಸೈಡೇ ತುಂಬ ಜನ ಪೂಜೆ ಮಾಡೋದು ಇಲ್ಲೇ. ಈ ತ್ರಿಶೂಲ ಏನು ನೋಡ್ತಾ ಇದ್ದೀರಾ, ಈ ತ್ರಿಶೂಲ ಬಂದು ನಾನು ತುಂಬ ಚಿಕ್ಕ ಮಗು, ನನ್ನ ಬುದ್ಧಿ ಬಂದಾಗಿಂದನೂ ಈ ತ್ರಿಶೂಲ ಇಲ್ಲೇ ಇದೆ. ಇನ್ನೂ ಒಂದು ತ್ರಿಶೂಲ ಆ ಕಡೆ ಇಟ್ಟಿದ್ದಾರೆ, ಅಲ್ಲಿ ಸ್ಟ್ರೈಟಲ್ಲಿ ಹಾರಗಳು ಕಾಣ್ತಾ ಇದೆ ಅಲ್ಲ, ಸೊ ಅಲ್ಲಿ ಇನ್ನೂ ಒಂದು ತ್ರಿಶೂಲ ಇದೆ. ಅದು ಈ ನಡುವೆ ಇಟ್ಟಿದ್ದಂಥದ್ದು, ದೇವಸ್ಥಾನ ಸ್ವಲ್ಪ ಕಟ್ಟಿದ ಮೇಲೆ ಇಟ್ಟಿದ್ದಂಥದ್ದು. ಬಟ್ ಇಲ್ಲಿ ಮುಂದೆ ಏನಿದೆ ಇದು ನಾನು ಪುಟ್ಟ ಹುಡುಗಿ ಇದ್ದಾಗಿಂದನೂ, ನನಗೆ ಬುದ್ಧಿ ಬಂದಾಗಿಂದನೂ ಅದು ಅಲ್ಲೇ ಇದೆ. ಸೊ ಯಾವುದೇ ಒಳ್ಳೆ ವಿಚಾರ ಆಗಿದ್ರೂ ನಾನು ಇಲ್ಲಿ ಮನಸ್ಸಲ್ಲಿ ಅನ್ಕೋತೀನಿ, ಇದು ಈ ರೀತಿ ಆಗಲಿ ಅಂತ ಹೇಳಿ. ಸೊ ಅದು ಒಳ್ಳೇದಾಗುತ್ತೆ ಅನ್ನೋದಾದರೆ ನನಗೆ ನಿಜವಾಗ್ಲೂ ಎಸ್ ಅಂತಲೇ ಸಿಗುತ್ತೆ. ಇವತ್ತು ಕೂಡ ಒಳ್ಳೆ ಮನಸ್ಸಿಂದ ಒಳ್ಳೇದಾಗಲಿ ಯಾವುದೋ ಒಂದು ವಿಚಾರದಲ್ಲಿ ಅಂತ ಅಂದ್ಕೊಂಡು ನಾನು ಕಾಯಿ ಒಡೆದಿದ್ದು. ಸೊ ಒಡೆದಿರೋ ಕಾಯಿ ನೀಟಾಗಿ ಬಂತು, ಅಲ್ಲಿಗೆ ಅಮ್ಮ ಆಶೀರ್ವಾದ ಮಾಡಿದಾಳೆ ಅಂತಲೇ ಅರ್ಥ. ಸೊ ಯಾರ್ಯಾರಿಗೆ ಆ ಕಾಯಿ ಹೊಡೆದಾಗ ಈ ರೀತಿ ಬಂದಾಗ ಅನಿಸುತ್ತೆ, ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನಂತೂ ಈ ಕೆಲವೊಂದು ದೇವ್ರ ವಿಚಾರಗಳಲ್ಲಿ ನಾನು ತುಂಬ ನಂಬ್ತೀನಿ. ತೆಂಗಿನಕಾಯಿ ಒಡೆಯೋದ್ರಿಂದ ಹಿಡಿದು ಪ್ರತಿಯೊಂದೂ ನಮ್ಮ ಕೋರಿಕೆ ಅಮ್ಮನವ್ರಿಗೆ, ದೇವ್ರಿಗೆ ತಲುಪಿದೆ ಅಂತ ಹೇಳಿ. ಸೊ ಯಾರ್ಯಾರಿಗೆ ಇದೇ ರೀತಿ ನನ್ನ ರೀತಿಯೇ ಅನಿಸುತ್ತೆ, ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತು 500 ಇಲ್ಲದೆ ಇರೋ ಕಾರಣ ನಾನೇ ಒಂದು ರೇಂಜಿಗೆ ಪೂಜಾರಿ ಆಗಿಬಿಟ್ಟಿದ್ದೆ. ಅಂದರೆ ಮಹಾಮಂಗಳಾರತಿ ಮಾಡಿ ಅಲ್ಲಿದ್ದವ್ರು ಎಲ್ಲರಿಗೂ ಮಹಾಮಂಗಳಾರತಿ ಕೊಟ್ಕೊಂಡು ಬಂದೆ. ಅಲ್ಲಿಗೆ ನಾನೇ ಪೂಜಾರಿ ಆದಂಗೆ ಲೆಕ್ಕ ಅಲ್ವಾ.
ಸೊ ಎಲ್ಲರಿಗೂ ಮಹಾಮಂಗಳಾರತಿ ಕೊಟ್ಟಿದ್ದು ಖುಷಿ ಆಯಿತು ನಿಜವಾಗ್ಲೂ. ಎಲ್ಲರಿಗೂ ಕೊಟ್ಟೆ, ಹಾಗೆ ನಿಮಗೂ ಕೂಡ ಕೊಡ್ತಾ ಇದ್ದೀನಿ. ಸೊ ನೀವು ಕೂಡ ಮಹಾಮಂಗಳಾರತಿ ತಗೊಳ್ಳಿ, ಅಮ್ಮನ ಆಶೀರ್ವಾದಕ್ಕೆ ಪಾತ್ರರಾಗಿ. ನಾನು ಆಗಲೇ ಹೇಳಿದಾಗ ಐನೂರು ಮನೆ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಮನೆ. ಈ ಆಲದ ಮರ ಬಂದು ನಾವು ಚಿಕ್ಕವರಿದ್ದಾಗ ತುಂಬಾ ಚಿಕ್ಕದಿತ್ತು, ಇವಾಗ ಎಷ್ಟು ದೊಡ್ಡದಾಗಿದೆ ಮರ ಅಂದರೆ ಅಷ್ಟು ದೊಡ್ಡದಾಗಿತ್ತು. ನಂಗೆ ನೋಡಿ ನಿಜವಾಗ್ಲೂ ಶಾಕ್ ಆಗೋಯಿತು, ಇದೇನು ಆಲದ ಮರ ಇಷ್ಟು ದೊಡ್ಡದಾಗಿ ಬಂದ್ಬಿಟ್ಟಿದೆ ಅಂತ ಹೇಳಿ. ಇಲ್ಲೂ ಆ್ಯಕ್ಚುಲಿ ಒಂದು ಪುಟ್ಟ ಪುಟ್ಟ ಗುಡಿಗಳಿದೆ. ಸೊ ಇಲ್ಲಿ ಬಂದವ್ರಿಗೆ ಗೊತ್ತಾಗುತ್ತೆ ಅದು ಪುಟ್ಟ ಗುಡಿ. ಬಟ್ ಈ ಮರ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು, ನನಗೆ ಅದೇ ಶಾಕ್ ಅಂತ ಅನಿಸಿದ್ದು. ಈಗ ನೆಕ್ಸ್ಟು ಮೇಯ್ನ್ ಮ್ಯಾಟ್ರಿಗೆ ಬರ್ತೀನಿ. ನಮ್ಮಮ್ಮ ನನ್ನ ತಮ್ಮ ಯಾವ ರೀತಿ ಇಲ್ಲಿ ಉಳ್ಕೊಂಡ್ರು ಅಂತ ನನ್ನ ತಮ್ಮನ ಕೈಲಿ ಹೇಳಿಸ್ತಾ ಇದ್ದೀನಿ. ಸೊ ಮೇಯ್ನ್ ಮ್ಯಾಟರ್ಗೆ ಹೋಗೋಣ ಬನ್ನಿ. ನೋಡಿ, ಇವನು ನನ್ನ ತಮ್ಮ ಆ್ಯಕ್ಚುಲಿ ಚಿಕ್ಕ ಮಗು, ತೀರಾ ಚಿಕ್ಕ ಮಗು ಇದ್ದಾಗ ಅವನಿಗೆ ನೋಡಿ ಇದು ಕತ್ತು ತೋರ್ಸೋಪಯ್ಯ. ನೋಡಿ ಮಾರ್ಕ್ ಏನಿದೆ ಕತ್ತತ್ರ, ಅದು ಅವನಿಗೆ ಇಲ್ಲಿ ಟೊಮೆಟೊ ಹಣ್ಣು ಥರ ಆಗಿಬಿಟ್ಟು
ಜ್ಞಾನ ಇರಲಿಲ್ಲ.
ಜ್ಞಾನ ಇರಲಿಲ್ಲ, ಚಿಕ್ಕ ಮಗು.
ನಮ್ಮ ಅಪ್ಪ ಅಮ್ಮ ಇಲ್ಲಿ ಕರ್ಕೊಂಬಂದು ಪೂಜಾರಪ್ಪರು ನನಗೆ ಹೆಸರು ಚೇಂಜ್ ಮಾಡಿ, ಫಸ್ಟ್ಲಿದ್ದು ರವಿಕುಮಾರ್ ಅಂತ, ಆಮೇಲೆ ಇಲ್ಲಿ ಬಂದಮೇಲೆ ಹೆಸರು ಸರಿ ಇಲ್ಲ ಅಂದ್ಬಿಟ್ಟು ಈ ದೇವಸ್ಥಾನದ ಪೂಜಾರಪ್ಪರೇ ನನಗೆ ಹೆಸರು ಚೇಂಜ್ ಮಾಡಿ ಗೋವಿಂದ ರಾಜು ಅಂತ ಇಟ್ಟು, ಆವಾಗ ಇಲ್ಲಿ ಬರುವಾಗ ಎತ್ಕೊಂಬಂದಿದ್ದೆ, ಹೋಗ್ಬೇಕಾದ್ರೆ ನಾನೇ ನಡ್ಕೊಂಡು ಆರಾಮಾಗಿ ಕುಣಿದಾಡ್ಕೊಂಡು ಹೋಗಿದ್ದೀನಿ.
ಅಂದರೆ ಬರೋವಾಗ ಅವನಿಗೆ ಜ್ಞಾನನೇ ಇರಲಿಲ್ಲ, ಮಗು ಇನ್ನೇನು ಡಾಕ್ಟ್ರು ಉಳಿಯಲ್ಲ ಇನ್ನು ಅಂತ ಹೇಳಿ ಕಳಿಸಿದ್ರು. ಅದಾದಮೇಲೆ ನಮ್ಮ ಅಪ್ಪ ಅಮ್ಮಂಗೆ ಲಾಸ್ಟ್ ಹೋಪು ಈ ದೇವರೇ ಇದ್ದಿದ್ದು. ಸೊ ಹಾಗಾಗಿ ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ಇಲ್ಲಿ ಹೆಸರು ಚೇಂಜ್ ಮಾಡ್ತೀನಿ ಅಂತ ಹೇಳಿ ಐನೂರು ಹೇಳಿ ಹೆಸರು ಚೇಂಜ್ ಮಾಡಿ ರವಿಕುಮಾರ್ ಅಂತ ಇದ್ದಿದ್ದನ್ನು ರಾಜು, ಗೋವಿಂದ ರಾಜು ಅಂತ ಮಾಡಿದ್ದು. ಬಟ್ ನಾವಿವಾಗ ರಾಜು ರಾಜು ಅಂತ ಕರಿತೀವಿ, ಗೋವಿಂದ ಅಂತ ಬರೋದೇ ಇಲ್ಲ. ಬಟ್ ಅವನ ಒರಿಜಿನಲ್ ಹೆಸರು ಗೋವಿಂದ ರಾಜು ಅಂತ ಬರುತ್ತೆ.
ಎಲ್ಲರೂ ಮುಳ್ಕಟಮ್ಮ ದೇವ್ರನ್ನ ಮುಳ್ಕಟಮ್ಮ ದೇವರು ಅಂತ ಯಾರಿಗೆ ಹೇಳಿದ್ರು ನಾಗಮಂಗ್ಲಕ್ಕದೇ ಹೇಳ್ತಾರೆ ಜಾಸ್ತಿ. ಯಾಕಂದರೆ ಅಲ್ಲೇ ತುಂಬ ದೊಡ್ಡ ದೇವಸ್ಥಾನ ಇರೋದು, ಅದೇ ತುಂಬ ಹೆಸರಿರೋದು.
ತುಂಬ ಹೌದು.
ಇದು ಜಾಸ್ತಿ ಯಾರಿಗೂ ಗೊತ್ತಿಲ್ಲ, ಇಲ್ಲಿ ಅಕ್ಕಪಕ್ಕ ಇರೋರಿಗೆ ಗೊತ್ತು, ಮತ್ತು ಮನೆ ದೇವರಾಗಿರೋದು ನಮಗೆ ಗೊತ್ತಿರುತ್ತೆ.
ಮನೆ ದೇವ್ರುಗಳಿಗೆ ಗೊತ್ತು, ಹೌದು. ಇಲ್ಲಿ ತುಂಬ ಜನ ಆ್ಯಕ್ಚುಲಿ ಹೇಳಬೇಕು ಅಂದರೆ ಮುಸ್ಲಿಮ್ಸು ಬರ್ತಾರೆ.
ತುಂಬ ಜನ ಬರ್ತಾರೆ, ಎಲ್ಲ ಥರದವರು ಬರ್ತಾರೆ ಇಲ್ಲಿಗೆ. ಬನ್ನಿ, ನೀವು ಯಾರು ಖುಷಿ ಅನ್ಸುತ್ತೋ ಬರ್ಬೋದು.
ನಂಬಿಕೆ ಇಟ್ಟು ಬನ್ನಿ.
ಇವಾಗ ನಾಗಮಂಗ್ಲಕ್ಕೆ ಹೋಗೋಕ್ಕಾಗಿಲ್ಲ ಅಂದರೂ ಬೆಂಗಳೂರಿಂದ ಇವಾಗ ಗೋರಂಟೆಪಳ್ಳಿಯಿಂದ ಕರೆಕ್ಟಾಗಿ ಏನಿಲ್ಲ ಅಂದ್ರೂ 30ರಿಂದ 35 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇಲ್ಲಿಗೆ.
ನಂಬಿಕೆ ಇಟ್ಟು ಬನ್ನಿ.
ಮಧುರೆ ದೇವಸ್ಥಾನದಿಂದ 2-2.5 ಕಿಲೋಮೀಟ್ರ್ ಅಷ್ಟೇ ಇಲ್ಲಿಗೆ. ಆರಾಮಾಗಿ ಬರ್ಬೋದು. ಸುತ್ತು ಜಾಗನೂ ಚೆನ್ನಾಗಿದೆ ಇಲ್ಲೆಲ್ಲ, ಸುತ್ತಲೂ ಎಲ್ಲ ಬಂದು ಆರಾಮಾಗಿ ಹೋಗಿ ಬರ್ಬೋದು.
ಹೌದು. ಅಂದರೆ ನಂಬಿಕೆ ಇರೋ ಅಂಥವ್ರು ಬನ್ನಿ. ಅಂದರೆ ಈ ಕೆಲವ್ರು ಹೇಳ್ತಾರೆ ಅಲ್ಲಿ ಇಲ್ಲಿ ಎಲ್ಲ ದೇವ್ರಿಗೂ ಓಡಾಡೋದು ಹೇಗೆ ಹಾಗೆ ಅಂತ. ಸೊ ಅದಕ್ಕೋಸ್ಕರ ಅಂತಲೇ ಬರಬೇಡಿ. ಒಂದು ನಂಬಿಕೆ, ದೇವರು ಅಂತ ಅಂದ್ರೇ ನಂಬಿಕೆ.
ದೇವ್ರನ್ನ ತುಂಬ ನಂಬಿಕೆ ಇರಬೇಕು. ನಂಬಿಕೆ ಇರೋಂಥವ್ರು ಬನ್ನಿ.
ಹ್ಞೂ ಹ್ಞೂ
ಗೊತ್ತಿರುತ್ತೆ, ನಾವೇನು ಹೇಳೋದೇನು ಬೇಡ. ದೇವ್ರ ಬಗ್ಗೆ ಗೊತ್ತಿರೋರು ನೀವೇ ಬರ್ತೀರಾ. ಇಲ್ಲಿ ಒಂದು ಸತ ಬಂದು ಅಂದರೆ ನೀವು ಪದೇ ಪದೇ ಬರ್ತಾನೆ ಇರ್ತೀರಾ.
ಪದೇ ಬರಬೇಕು ಅನಿಸುತ್ತೆ.
ಅದರಲ್ಲೂ ಮಾರ್ಚ್ ಇದು ಯುಗಾದಿ ಹಬ್ಬ ಆಗಿ 15 ದಿವಸಕ್ಕೆ ಇಲ್ಲಿ ಜಾತ್ರೆ ನಡೆಯುತ್ತೆ.
ಜಾತ್ರೆ ಆಗುತ್ತೆ.
ಆ ಜಾತ್ರೆ ಟೈಮಲ್ಲಿ ಬಂದ್ರಂತೂ 12 ದೇವ್ರನ್ನ ಮೆರವಣಿಗೆ ಮಾಡ್ತಾರೆ. ಎಲ್ಲ ದೇವ್ರದ್ದು ತುಂಬ ಚೆನ್ನಾಗಿರುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೋಲ್ ನೈಟ್ ಜಾತ್ರೆ ನಡೆಯುತ್ತೆ ಇಲ್ಲಿ.
ನೈಟು ಆರತಿ ಎತ್ಕೊಂಡು ಎಲ್ಲ ತುಂಬ ಚೆನ್ನಾಗಿರುತ್ತೆ ಅದು.
ಅದನ್ನ ನೋಡೋದಕ್ಕೆ ತುಂಬ ಖುಷಿ.
ಬಂದರೆ ಅವತ್ತು ಜಾತ್ರೆ ದಿನ ಬಂದ್ರಂತೂ ಫುಲ್ ಖುಷಿ, ನೀವು ಒಂದು ವರ್ಷ ಮಿಸ್ ಮಾಡಲ್ಲ ಜಾತ್ರೆನ, ಆ ಥರ ಬರ್ತದೆ.
ಅಷ್ಟು ಚೆನ್ನಾಗಿರುತ್ತೆ. ಆ ದೇವ್ರುಗಳು ಒಂದರಿಂದ ಒಂದು ಟ್ಯಾಕ್ಟರ್ಗಳಲ್ಲಿ ಪಲ್ಲಕ್ಕಿ ಥರ ಬರೋದೇ ನೋಡೋದೇ ಒಂದು ರೀತಿ ಖುಷಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಯಾರಿಗಾದರೂ ದೇವಸ್ಥಾನಗಳಿಗೆ ತುಂಬ ಜನ ಭೇಟಿ ಕೊಡ್ತಾ ಇರ್ತೀರ.
ಇಲ್ಲೆಲ್ಲ ಕೋಣ ಕಡಿತಾರೆ.
ಸೊ ಅಂಥವರು ಖಂಡಿತವಾಗ್ಲೂ ಬನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಇವಾಗ ಏನಿದೆ ರಾಗಿ ಎಲ್ಲ ಬೆಳೀತಾ ಇದ್ದಾರಲ್ಲ, ಇದು ಜಾತ್ರೆ ಟೈಮಲ್ಲಿ ಇದೆಲ್ಲ ಕೊಯ್ಲು ಆಗೋಗಿರುತ್ತೆ. ಸೊ ಇದೆಲ್ಲ ಗಾಲಿ ಖಾಲಿ ಇರುತ್ತೆ. ಅಲ್ಲೆಲ್ಲ ಕುತ್ಕೊಂಡು ಅಡುಗೆ ಮಾಡ್ತಾ ಇರ್ತಾರೆ. ತುಂಬ ಜನ ಟೆಂಟ್ಗಳ ಥರ ಹಾಕ್ಕೊಂಡಿರ್ತಾರೆ. ಟೆಂಟ್ಗಳ ಥರ ಹಾಕ್ಕೊಂಡು ಅಡುಗೆ ಮಾಡೋದು, ಮತ್ತು ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾರೆ. ಬಟ್ ನಾನ್ ವೆಜ್ಜೇ ಮಾಡೋದು ಇಲ್ಲಿ, ನಾನ್ ವೆಜ್ ದೇವರೇನೆ. ಸೊ ನೋಡಿ, ಇದು ನಮ್ಮ ಮನೆ ದೇವರು. ಆ್ಯಕ್ಚುಲಿ ಇದು ನನ್ನ ತಮ್ಮಂದು ಒಬ್ಬಂದೇ ಸ್ಟೋರಿ ಅಲ್ಲ, ನಮ್ಮಮ್ಮಂದು ಕೂಡ ಒಂದು ಸ್ಟೋರಿ ಇದೆ. ಸೊ ನಮ್ಮಮ್ಮ ಬದುಕಿದ್ದು ಕೂಡ ಇದೇ ದೇವಸ್ಥಾನದಲ್ಲೇ. ಅದು ನನ್ನ ತಮ್ಮನೇ ಹೇಳ್ತಾನೆ, ಹೇಳ್ಬಿಡಪ್ಪ.
ಏನು ನಮ್ಗೆ ಅಷ್ಟು ಇಲ್ಲ ನಮ್ಗೆ ಐಡಿಯಾ, ನಮ್ಮ ಅಪ್ಪಾರ ನಮ್ಗೆ ಹೇಳಿದ್ದು. ಆವಾಗಿನ ಚಿಕ್ಕ ಮಕ್ಕಳು, ನಮ್ಮ ಅಮ್ಮವ್ರಿಗೆ ಸ್ವಲ್ಪ ಲೂಸ್ ಮೋಷನ್ ಥರ ಇದಾಗಿ ಫುಲ್ಲು ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿ ಆಗೋದೇ ಇಲ್ಲ, ಉಳಿಯಲ್ಲ ಅಂತ ಹೇಳಿದ್ಮೇಲೂ ಇಲ್ಲಿ ಕರ್ಕೊಂಬಂದ್ಮೇಲೆ
ಪೂರ್ತಿ ಸೀರಿಯಸ್ ಆಗೋಗಿದ್ರು, ಉಳಿಯಲ್ಲ ಅಂತ. ನಾವಪ್ಪ ಬರೋವಾಗ ಎತ್ಕೊಂಡು ಬಂದು ಅಲ್ಲಿ ಹೋಮಕುಂಡ ಇದೆ, ಆ ಹೋಮಕುಂಡದ ಮುಂದೆ ಮಲಗಿಸ್ಬಿಟ್ರಂತೆ ನಮ್ಮ ಮಮ್ಮಿನ.
ಇಲ್ಲಿ ಬಂದು ನಮ್ಮ ಪೂಜಾರಪ್ಪರ ಮಂತ್ರ ಹಾಕಿ ಎಲ್ಲ ತಾಯಿನ ಮೇಲೆ ನಂಬಿಕೆ ಇಟ್ಟು, ಮುಳ್ಕಟ್ಟಮ್ಮನ ಮೇಲೆ ನಂಬಿಕೆ ಇಟ್ಟು ಬಿಟ್ಟು ಇಲ್ಲಿ ಎಲ್ಲ ಆಗಿ ಒಂದು ದಿನ ಇಲ್ಲೇ ಇರ್ಸ್ಕೊಂಡು ಇದು ಮಾಡ್ಕೆ ನೆಕ್ಸ್ಟ್ ದಿನಕ್ಕೆ ನಮ್ಮ ಅಮ್ಮ ಫುಲ್ಲು ರೆಡಿಯಾಗಿ ಆರಾಮಾಗಿ ಬಂದರು.
ಇನ್ನಷ್ಟೇ ನೀವೇ ದಾರಿ ಅಂತೇಳಿ ಕರೆಕ್ಟಾಗಿ ಒಂದಿನ ಇಲ್ಲೇ ಇರ್ಸ್ಕೊಂಡು ನಮ್ಮ ಮಮ್ಮಿ ನಡ್ಕೊಂಡೇನೆ ಆರಾಮಾಗಿ ಎದ್ದು ಬಂದಿದ್ರಂತೆ.
ಆ ಥರ ಅಷ್ಟು ನಂಬಿಕೆ ದೇವ್ರ ಮೇಲೆ. ನಮ್ಮ ಜೀವನ ನಾವು ಇಷ್ಟು ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಇದೀವಿ ಅಂದ್ರೆ ನಮ್ಗೆ ಇದೇ ದೇವರು ಇದು. ನಾನು ಅದಕ್ಕೆ ನಾನು ಏನೇ ಆಗ್ಬೇಕಂದ್ರೂ ನಾನು ಬಂದು ಬೇಡ್ಕೊಳೋದು ಎರಡೇ ದೇವ್ರು ಜಾಸ್ತಿ. ಒಂದು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ, ಬಿಟ್ಟರೆ ಮುಳ್ಕಟ್ಟಮ್ಮ.
ಮುಳ್ಕಟ್ಟಮ್ಮ ಮನೆ ದೇವರು.
ಏನೇ ಆದ್ರೂ ಈಗ ನೋಡಿ, ಇದು ಇಲ್ಲಿಂದ ಈ ದೇವಸ್ಥಾನದನೇ ದಾರ. ಎನಿ ಟೈಮ್ ಯಾವಾಗಲೂ ನಮ್ಮ ಕೈಲಿ ಇದ್ದೇ ಇರುತ್ತೆ ಇದು. ಇದು ಕಟ್ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಕಟ್ ಮಾಡಿಸಿ ಬೇರೆದು ಹಂಗೆ ಕಟ್ಟಿಸ್ಕೊಂಡೇ ಹೋಗೋದು ನಾವು ಇಲ್ಲಿ.
ಕಟ್ ಮಾಡಿಸ್ಕೊಂಡು ಬೇರೆದು ಕಟ್ಟಿಸ್ಕೊಂಡು.
ಆ ಥರ ಅಷ್ಟು ನಂಬಿಕೆ ನಮಗೆ ದೇವ್ರ ಮೇಲೆ, ಆ ಥರ ಇದೆ. ಬನ್ನಿ ಎಲ್ಲಾರು ನಮ್ಮ ದೇವಸ್ಥಾನ ನೋಡಿ, ನಮ್ಮ ತಾಯಿನ ನೋಡ್ಕೊಂಡು ಹೋಗಿ ಇಲ್ಲಿ ಎಲ್ಲರೂ.
ಜನಕ್ಕೆ ಅನ್ನಿಸ್ತಾ ಇರುತ್ತೆ, ಓ ಏನು ನಾವೆಲ್ಲ ಕಡೆ ನೋಡಿದ್ದೀವಿ ಹಾಗೆ ಹೀಗೆ ಅಂತ. ಸೊ ಎಲ್ಲ ಕಡೆ ನೋಡಿರ್ತೀರ ನೋಡಿ. ಒಂದೊಂದು ದೇವಸ್ಥಾನದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ರೀತಿ ನಂಬಿಕೆ ಇರುತ್ತೆ. ಇವಾಗ ನಾವೇ ಎಷ್ಟೋ ಜನದ ವೀಡಿಯೋ ನೋಡುವಾಗ ಅನ್ಕೋತೀವಿ, ಕೆಲವ್ರು ವೀಡಿಯೋ ಮಾಡಿರ್ತಾರೆ ಈ ಥರ ಪ್ರತೀತಿ ಇದೆ ಹೀಗೆ ಹೀಗೆ ಅಂತ. ಸೊ ನಾವು ಅಲ್ಲೆಲ್ಲ ವಿಸಿಟ್ ಮಾಡ್ತಾ ಇರ್ತೀವಿ. ಬಟ್ ಇದಕ್ಕೆ ಮುಂಚೆ ನಾವು ಯಾವುದೂ ವೀಡಿಯೋ ಮಾಡಿಲ್ಲದೆ ಇರೋದ್ರಿಂದ ಯಾವುದೂ ನಾವು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ.
ಇದೆ.
ಇನ್ನು ನೆಕ್ಸ್ಟು ಇದೇ ರೀತಿ ನಮ್ಮ ರೀತಿಯೇ ಯಾವುದಾದ್ರು ದೇವಸ್ಥಾನಗಳು ಈ ಥರ ಇದೆ ಅಂತ ಅಂದಾಗ ಖಂಡಿತ ಆ ಜಾಗಕ್ಕೆ ಭೇಟಿ ಕೊಟ್ಟು ಅಲ್ಲಿಂದ ಏನು ಪ್ರತೀತಿ ಇದೆ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದು. ಮತ್ತು ಜೀವನದಲ್ಲಿ ಎಲ್ಲರಿಗೂ ದೇವ್ರ ಮೇಲೆ ನಂಬಿಕೆ ಅಂತ ಇದ್ದೇ ಇರುತ್ತೆ. ಸೊ ಆ ನಂಬಿಕೆ ನಮಗೆ ತುಂಬ ಅಂದರೆ ತುಂಬ ಇದೆ. ಯಾಕಂದರೆ ನಮ್ಮ ಲೈಫಲ್ಲಿ ನಮ್ಮವರೇ ನಮಗೆ ಬತ್ತಿ ಇಟ್ಟರು ಕೂಡ ದೇವರು ನಮಗೆ ಬತ್ತಿ ಇಟ್ಟಿಲ್ಲ. ನಾವು ಕಷ್ಟದಲ್ಲಿ ತೀರಾ ಕೆಳಗೆ ಬಿದ್ದಾಗ ನಮ್ಮನ್ನು ಕೈ ಹಿಡ್ದಿದ್ದೆ ನಮ್ಮನೆ ದೇವ್ರುಗಳು. ಸೊ ಹಂಗಾಗಿ ನಾವು ದೇವ್ರನ್ನ ತುಂಬ ನಂಬ್ತೀವಿ. ನಮ್ಗೆ ಇದೇ ದೇವರು ಅದೇ ದೇವರು ಅಂತ ಏನಿಲ್ಲ, ಎಲ್ಲ ದೇವ್ರಿಗೂ ಹೋಗ್ತೀವಿ, ಎಲ್ಲದಕ್ಕೂ ಹೋಗ್ತೀವಿ. ಸೊ ನಾವು ತುಂಬ ಇಷ್ಟಪಡುವಂಥ ದೇವ್ರುಗಳು ಇದು. ಸೊ ದೇವನೊಬ್ಬ ನಾಮ ಹಲವು ಅನ್ನೋದು ಕೇಳಿದಿರಲ್ಲ, ಎಲ್ಲ ದೇವ್ರೂ ಒಂದೇ ಅಂತ ಅನ್ನುವಾಗ ಎಲ್ಲದಕ್ಕೂ ಹೋಗ್ತೀವಿ, ನಮ್ಗೆ ಅದು ಇದು ಅಂತ ಏನಿಲ್ಲ.
ಸೊ ಈ ದೇವಸ್ಥಾನನ ನಾನು ತೋರಿಸ್ಬೇಕು ಅಂತ ಇತ್ತು, ಹಾಗಾಗಿ ಇದೊಂದು ತೋರಿಸೋಣ ಅಂತ. ಅಲ್ಲದೆ ಇದು ಹೇಳಿದ್ನಲ್ಲ, ನನ್ನ ತಮ್ಮ ಹೇಳಿದ್ನಲ್ಲ, ನನ್ನ ತಮ್ಮ ಬದುಕಿದ್ದು ಇಲ್ಲೇ, ನಮ್ಮಮ್ಮ ಬದುಕಿದ್ದು ಇಲ್ಲೇ. ಸೊ ಹಂಗಾಗಿ ಇದು ಈ ರೀತಿ ಇರೋದ್ರಿಂದ ನಮಗೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ ದೇವಸ್ಥಾನಗಳ ಮೇಲೆ. ಅದಕ್ಕಾಗಿ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ನನ್ನ ಜೊತೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ ಈ ವಿಡಿಯೋದಲ್ಲಿ ಅಂತ ಅನ್ಕೋತೀನಿ. ಹೋಪ್ಫುಲ್ ಇದು ಈ ವ್ಲಾಗಿಂದ ಯಾರಿಗಾದ್ರೂ ಏನಾದರೂ ಚೂರು ಹೆಲ್ಪ್ ಆಗಬಹುದೇನೋ ಅಂತ ಗೆಸ್ ಮಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಹಾಗೆ ಇನ್ನೂ ಒಂದು ಹೇಳೋದು ಮರ್ತ್ಬಿಟ್ಟೆ ನಾನು. ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ 500 ನಮ್ಮ ಸ್ವಾಮಿಗಳಿದ್ರು ಮುಂಚೆ, ಅವರು ತೀರೋಗ್ಬಿಟ್ರು. ಅವರನ್ನು ನೋಡಿದ್ರೆ ನಿಜವಾಗ್ಲೂ ನಮಗೆ ದೇವರನ್ನ ನೋಡ್ದಾಗೆ ಆಗೋದು.
ಅವ್ರು ಮಾತಾಡ.
ಅವ್ರು ಮಾತಾಡ್ತಾ ಇದ್ದಿದ್ದು ಸ್ಟೈಲೇ ಚಂದ, ಏನದು ಯಾಕದು ಅಂತ ಮಾತಾಡೋರು ಅವರು. ಸೊ ಅವ್ರನ್ನ ಮಾತಾಡೋದು ಅಂದರೆ ತುಂಬ ಚಿಕ್ಕ ಮಕ್ಕಳಿಂದ ನಾವು ಹುಟ್ಟಿದಾಗಿಂದನೂ ಅವರನ್ನು ನೋಡಿ ಬೆಳೆದ್ವಿ. ಅವರಿಲ್ಲ ಅಂತ ಅಂದ್ಕೊಳ್ಳೋಕೆ ಈ ಜಾಗದಲ್ಲಿ ಒಂಥರ ಕಷ್ಟ ಅನಿಸುತ್ತೆ. ಅಷ್ಟು ಆ ವ್ಯಕ್ತಿ ಮುಖದಲ್ಲಿ ಆ ದೈವ ಕಳೆ ಅನ್ನೋದು ನಿಜವಾಗ್ಲೂ ಇತ್ತು. ಅದನ್ನ ಇಲ್ಲಿ ನೋಡಿರೋರ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇಲ್ಲಿ ಬಂದರೆ ಆಚೆಗಡೆ ಒಂದು ಫೋಟೋ ಇದೆ ಅವ್ರದ್ದೇ ದೊಡ್ಡದಾಗಿ, ಅದನ್ನು ನೋಡ್ಬೋದು. ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ತುಂಬ ಜನ ಅವ್ರ ವಿದ್ಯೆ ಮತ್ತು ಮದುವೆ ಮತ್ತು ಅವ್ರಿಗೇನೇ ತೊಂದರೆ ಇದ್ದರೂ ಕೇಳೋದಕ್ಕೆ ಅಂತಲೇ ಬರ್ತಾರೆ. ಎಷ್ಟೋ ಜನಕ್ಕೆ ಪರಿಹಾರ ಸಿಕ್ಕಿದೆ. ಸೊ ಈ ಕಡೆ ಇರೋರನ್ನ ವಿಚಾರಿಸಿದ್ರೆ ಆಲ್ಮೋಸ್ಟ್ ಗೊತ್ತಾಗುತ್ತೆ. ಸೊ ಯಾರಿಗಾದ್ರೂ ಆ ರೀತಿ ಇದ್ರೂ ಬಂದು ಕೇಳಿ ತಿಳ್ಕೊಬೋದು. ಸೊ ನಿಮ್ಗೇನಾದ್ರು ಪರಿಹಾರ ಸಿಗುತ್ತೆ ಅಂತಂದ್ರೂ ಸಿಗ್ಬೋದು. ಯಾರಿಗೆ ಗೊತ್ತು ಯಾರಿಗೆ ಯಾವಾಗ ಎಲ್ಲಿಂದ ಹೇಗೆ ಉಪಯೋಗ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ. ಸೊ I think ಇದು ಹೆಲ್ಪ್ ಆಗ್ಬೋದು ಅಂತ ನಾನು ಅನ್ಕೋತೀನಿ.
ನೋಡಿದ್ರಿ ಅಲ್ವಾ, ಇದು ಇವತ್ತಿನ ವ್ಲಾಗ್ ಆಗಿತ್ತು. I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ಇದು ನಮಗೆ ವಿಡಿಯೋ ಮಾಡ್ತಾ ಇರೋದು ಹೊಸದಾಗಿರೋದ್ರಿಂದ ಏನೇ ಮಿಸ್ಟೇಕ್ ಇದ್ದರೂ ದಯವಿಟ್ಟು ಕ್ಷಮಿಸಿ. ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ಈ ರೀತಿ ಮಿಸ್ಟೇಕ್ ಇದೆ ಸರಿ ಮಾಡ್ಕೊಳ್ಳಿ ಅಂತ. ಖಂಡಿತವಾಗ್ಲೂ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ಇಷ್ಟೊತ್ತು ಪೇಷನ್ಸಿಂದ ವೆಯ್ಟ್ ಮಾಡಿ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ರಿಗೂ ಕೂಡ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮಿಕ್ಕಿದ್ದು ಎಲ್ರಿಗೂ ಗೊತ್ತೇ ಇದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Love you all.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.